ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಬೆಲ್ ಐಕಾನ್ ಕೂಡ ಕೊಡಿ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ಇವತ್ತು ನಾನು ಸ್ಯಾರಿ ಕಲೆಕ್ಷನ್ಸ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವ ಹೆಣ್ಮಕ್ಳಿಗೆ ಸ್ಯಾರೀಸ್ ಇಷ್ಟ ಆಗಲ್ಲ ಹೇಳಿ? ಎಷ್ಟೇ ಮಾಡ್ರನ್ ಆಗಿದ್ರೂ ಸ್ಯಾರೀಸ್ ಅಂದರೆ ತುಂಬಾ ಇಷ್ಟ. ಯಾಕಂದರೆ ಟ್ರೆಡಿಷ್ನಲ್ ಕೂಡ ಹೌದು. ಹಾಗಾಗಿ ನನಗೂ ಕೂಡ ಸ್ಯಾರೀಸ್ ಇಷ್ಟ ಆಗುತ್ತೆ. ಇದು ಹಾಸನಲ್ಲಿ ಪೈ ಸಿಲ್ಕ್ಸ್ ಮತ್ತು ರತ್ನಂ ಸಿಲ್ಕ್ಸಲ್ಲಿ ತೊಗೊಂಡಿರೋ ಸ್ಯಾರಿ ಕಲೆಕ್ಷನ್ಸ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ಇವತ್ತು. ಮೊದಲಿಗೆ ಪೈ ಸಿಲ್ಕ್ಸಲ್ಲಿ ಯಾವ್ಯಾವ ಸ್ಯಾರೀಸ್ನ ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇದು ರೆಡ್ ಕಲರ್ ಸ್ಯಾರಿ ಆಗಿರುತ್ತೆ. ಮೈಸೂರು ಸಿಲ್ಕ್ಸ್, ಮೈಸೂರು ಕ್ರೇಪ್ ಸಿಲ್ಕ್ಸ್ ಇದೆಯಲ್ಲ, ಅದ್ರ ಇಮಿಟೇಷನ್ ಸ್ಯಾರೀಸು. ತುಂಬಾ ಚೆನ್ನಾಗಿದೆ, ತುಂಬ ಅಫೋರ್ಡಬಲ್ ಪ್ರೈಸು, ತುಂಬಾ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರೆ ಅಂತೂ ಸಖತ್ತಾಗಿ ಕಾಣುತ್ತೆ. ನಾನು ಸೈಡಲ್ಲಿ ವೇರ್ ಮಾಡಿರೋದನ್ನು ಫೋಟೋ ಹಾಕಿದ್ದೀನಿ, ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸ್ಮಾಲ್ ಇಂಚ್ ಬಾರ್ಡರ್ನ ಕೊಟ್ಟಿದ್ದಾರೆ, ಹಾಫ್ ಇಂಚ್ ಬಾರ್ಡರ್ ಅಂತ ಹೇಳ್ತಾರಲ್ಲ ಆ ರೀತಿಯಾಗಿ. ಪಲ್ಲು ನೋಡಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು, ಸ್ಮಾಲ್ ಸ್ಮಾಲ್ ಗೆರೆಗಳು ಚೆನ್ನಾಗಿ ಬಂದಿದೆ, ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಹಾಗೆಯೇ ರೀಸೆಂಟಾಗಿ ತೊಗೊಂಡಿರೋ ಸ್ಯಾರಿ ಇದು, ತುಂಬ ಟ್ರೆಂಡಿಂಗಲ್ಲಿದೆ ಈ ಸ್ಯಾರೀಸ್ ಈಗಲೂ ಕೂಡ. ಸ್ಮಾಲ್ ಬಾರ್ಡರ್ನ ಬರುತ್ತೆ ಈ ರೀತಿಯಾಗಿ, ತುಂಬ ಚೆನ್ನಾಗಿದೆ ಈ ಸ್ಯಾರಿ. ಮೈಕ್ರೋ ಪ್ರಿಂಟ್ ಆಗಿರುತ್ತೆ, ಇದ್ರ ಮೇಲೆ ಪ್ರಿಂಟ್ಸ್ ಏನು ಕೊಟ್ಟಿದ್ದಾರೆ ಗೋಲ್ಡನ್ ಕಲರು, ಅದೆಲ್ಲ ಮೈಕ್ರೋ ಪ್ರಿಂಟ್ ಆಗಿರುತ್ತೆ. ತುಂಬ ಚೆನ್ನಾಗಿದೆ, ವಾಷಬಲ್ ಕೂಡ ಹೌದು. ಮಲ್ ಕಾಟನ್ ಅಂತ ಹೇಳ್ತಾರಲ್ಲ ಆ ರೀತಿಯಾಗಿದೆ. ಇದು ಜಸ್ಟ್ 900 ರುಪೀಸಿಗೆ ಸಿಕ್ಕಿದ್ದು. ತುಂಬ ಎಲಿಗೆಂಟ್ ಆಗಿದೆ, ತುಂಬ ಸಾಫ್ಟ್ ಆಗಿದೆ. ಆಫೀಸ್ ವೇರು ಮತ್ತು ಕಾಲೇಜ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಟೀಚರ್ಸ್ಗೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೆ ವೇರ್ ಮಾಡ್ಬೋದು. ಇದರದ್ದು ನಾನು ಬ್ಲೌಸಸ್ನ ಸ್ಟಿಚ್ ಮಾಡಿಸಿಲ್ಲ, ಈ ರೀತಿಯಾಗಿ ಬ್ಲೌಸ್ನ ಕೊಟ್ಟಿದ್ದಾರೆ. ಮೆರೂನ್ ಕಲರ್ ಒಂದು ಬ್ಲೌಸ್ ಇತ್ತು, ಅದನ್ನೇ ಮ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ಯಾರಿ ಕೂಡ ನಾನು ಸುಮ್ಮನೆ ಜಸ್ಟ್ ಹಾಗೆ ನೋಡೋಣ ಅಂತ ಹೋಗಿದ್ದೆ, ತುಂಬ ಇಷ್ಟ ಆಯಿತು. ಇದು ಕಾಟನ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ, ಕ್ರೀಮ್ ಕಲರ್ ಸ್ಯಾರಿ ಆಗಿದೆ. ಬಾರ್ಡರ್ ಅಂತೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನಾವು ಯಾವ ರೀತಿ ವೇರ್ ಮಾಡ್ತೀವೋ ಅದೇ ರೀತಿಯಾಗಿರುತ್ತೆ, ತುಂಬಾ ಚೆನ್ನಾಗಿದೆ. ಇದು ಸೈಡಲ್ಲಿ ಟೇಸಲ್ಸ್ನ ಕೊಟ್ಟಿದ್ದಾರೆ ನೋಡಿ. ಇದು ಸೆರಗಿಗೆ, ಸೆರಗು ಕೂಡ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಬಾರ್ಡರ್ ಕೂಡ ಅಷ್ಟೇ ದೊಡ್ಡ ಬಾರ್ಡರ್ನ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಡಿಸೈನ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಕಾಟನ್ ಸಿಲ್ಕ್ಸು ಇತ್ತೀಚೆಗೆ ಕಾಟನ್ ಸ್ಯಾರೀಸೇ ಇಷ್ಟ ಆಗ್ತಿದೆ ಯಾಕೋ, ತುಂಬ ಚೆನ್ನಾಗಿದೆ ಇದು. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದ್ರದ್ದು ಬ್ಲೌಸು ರನ್ನಿಂಗ್ ಬ್ಲೌಸೇ ಬಂದಿತ್ತು, ಇದೇ ಕಲರು ಬಾರ್ಡರ್ನ ಕೊಟ್ಟಿದ್ದಾರೆ. ಜಸ್ಟ್ ನಾನು ಬೋಟ್ ನೆಕ್ ಆಗಿ ಸ್ಟಿಚ್ ಮಾಡಿಸಿದ್ದೀನಿ ಅಷ್ಟೇ. ಗ್ರ್ಯಾಂಡ್ ಸ್ಯಾರಿ ಬಂದರೆ ಪ್ಲೇನ್ ಬ್ಲೌಸ್ ಬರುತ್ತೆ, ಪ್ಲೇನಾಗೇ ಸ್ಟಿಚ್ ಮಾಡಿಸ್ಬೇಕು. ಅದಕ್ಕೂ ತುಂಬ ಗ್ರ್ಯಾಂಡಾಗಿ ವರ್ಕ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅನ್ನೋದು ನನ್ನ ಇದು. ನಿಮ್ಗೆ ಯಾವ ಥರ ಅನಿಸುತ್ತೆ ಅದೇ ಥರ ಬೇಕಂದರೆ ಮಾಡ್ಕೊಳ್ಬೋದು. ಜಸ್ಟ್ ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೀನಿ, ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ.
ತುಂಬಾ ಚೆನ್ನಾಗಿದೆ. ಈ ಸ್ಯಾರಿ ಕೂಡ ರೆಡ್ ಕಲರ್ ಸ್ಯಾರಿ ಫಸ್ಟಿಗೆ ತೋರಿಸಿದ್ನಲ್ಲ, ಆ ಸ್ಯಾರಿ ಮತ್ತು ಈ ಸ್ಯಾರಿ ಒಟ್ಟಿಗೆ ತೊಗೊಂಡಿದ್ದು. ಅದು 2750 ಏನೋ ಆಗಿತ್ತು. ಇದು 2300 ರುಪೀಸು. ಇದು ಕೂಡ ಕಲಂಕಾರಿ ಸ್ಯಾರಿ ಆಗಿರುತ್ತೆ, ಇಮಿಟೇಷನ್ ಸ್ಯಾರಿ. ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಬಾರ್ಡರು. ಮಿಡಲಲ್ಲಿ off white colour, off white ಅಲ್ಲ ಇದು ವೈಟ್ ಕಲರೇನೆ. ಲೋಟಸ್ದು ಡಿಸೈನ್ ಕೊಟ್ಟಿದ್ದಾರಲ್ಲ, ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ. ವೇರ್ ಮಾಡಿದ್ರೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದ್ರದ್ದೇ ಬ್ಲೌಸಸ್ನ ಸ್ಟಿಚ್ ಮಾಡಿಸಿದ್ದೀನಿ ನಾನು. ಇದಕ್ಕೆ ಬೇರೆ ಕಲರು ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅನಿಸುತ್ತೆ. ಹಾಗಾಗಿ ಇದೇ ರನ್ನಿಂಗ್ ಬ್ಲೌಸ್ ಬಂದಿತ್ತು ಪಿಂಕ್ ಕಲರಲ್ಲಿ, ಅದನ್ನು ಸ್ಟಿಚ್ ಮಾಡಿಸಿದ್ದೀನಿ. ಇದ್ರ ಪಲ್ಲು ಬಾಡಿ ಎಲ್ಲ ಈ ರೀತಿಯಾಗಿ ಬಂದರೆ ಪಲ್ಲು ಈ ರೀತಿಯಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಸಿಂಗಲ್ ಪಿನ್ ಮಾಡಿದ್ರೂ ಚೆನ್ನಾಗಿ ಅನಿಸುತ್ತೆ, ನೀವು ಪ್ಲೇಟ್ಸ್ ಮಾಡಿ ಹಾಕ್ಕೊಂಡ್ರೂ ಚೆನ್ನಾಗಿ ಅನಿಸುತ್ತೆ. ಈ ರೀತಿಯಾಗಿ ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸ್ತಿತ್ತು. ಸ್ಯಾರಿಗೆ ತುಂಬ ಅಮೌಂಟ್ನ ವೇಸ್ಟ್ ಮಾಡೋದು ನನಗೇನು ಇಷ್ಟ ಆಗೋದಿಲ್ಲ. ಅದಕ್ಕೆ ನಾನು ಕಡಿಮೆ ಬಜೆಟಲ್ಲೇ ತುಂಬ ಚೆನ್ನಾಗಿ ಕಾಣಿಸೋವಂಥ ಸ್ಯಾರಿಗಳನ್ನ ಹಾಕ್ಕೊಳ್ತೀನಿ. ಹಾಗಂತ ಕ್ವಾಲಿಟಿ ಏನು ಕಾಂಪ್ರಮೈಸ್ ಆಗೋದಿಲ್ಲ. ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಬ್ಲೌಸ್ ನೋಡಿ ಈ ರೀತಿಯಾಗಿ ಬಂದಿದೆ. ವಿ ನೆಕ್ ನಾನು ಸ್ಟಿಚ್ ಮಾಡಿಸಿದ್ದೀನಿ. ಹಿಂದೆ ಈ ರೀತಿಯಾಗಿ ಬಾರ್ಡರ್ನ ಮೇಲೆ ಕೊಡಿಸಿ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿಯಾಗಿ ಒಂದು ಹೊಸ ಥರ ಅಂತೇಳ್ಬಿಟ್ಟು. ನಾನು ಯಾವಾಗ್ಲೂ ಡೀಪು ಬ್ಲೌಸಸ್ನ ಹಾಕೋದು ಕಡಿಮೆ. ಚೆನ್ನಾಗಿದೆ. ಈ ಸ್ಯಾರಿ ಕೂಡ ಇದ್ರ ಜೊತೆನೇ ತೊಗೊಂಡಿದ್ದು ಅನಿಸುತ್ತೆ. ಒಂದೇ ಸಲ 6000 ಸಮಥಿಂಗ್ ಏನೋ ಆಗಿತ್ತು ಬಿಲ್ಲು. ಇದು 1300 ರುಪೀಸ್ ಆಗಿತ್ತು. ಜಾರ್ಜೆಟ್ ಮೆಟೀರಿಯಲ್ಲು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಾರ್ಡರ್ದು ಡಿಸೈನ್ ಅಂತೂ ನಂಗೆ ಭಾರಿ ಇಷ್ಟ ಆಯಿತು. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸಸ್ನ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಎಲಿಗೆಂಟ್ ಆಗಿದೆ. ಬೇಗನೆ ವೇರ್ ಮಾಡ್ಬೋದು ನೀವು, ಈಸಿಯಾಗಿ 10 ಮಿನಿಟ್ಸಲ್ಲೇ ವೇರ್ ಮಾಡ್ಬೋದು. ಸಿಂಗಲ್ ಪಿನ್ ಆದರೂ ಮಾಡ್ಬೋದು ಅಥವಾ ಪ್ಲೇಟ್ಸ್ ಆದರೂ ಹಾಕೊಳ್ಬೋದು. ಎರಡೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಥರ ಲೈನ್ಸ್ ಬಂದಿರೋದಂತೂ ತುಂಬ ಚೆನ್ನಾಗಿದೆ. ನಾನು ಯಾವಾಗಲೂ ಹೀಗೇನೆ ಈಸಿ ಟು ಡ್ರೇಪ್ ಸ್ಯಾರಿಗಳನ್ನೇ ಸರ್ಚ್ ಮಾಡ್ತಾ ಇರ್ತೀನಿ. ಯಾಕಂದರೆ ನನಗೆ ಈಸಿಯಾಗಿ ಉಟ್ಕೊಳ್ಳೋ ಥರ ಸ್ಯಾರೀಸ್ ಇರಬೇಕು. ಅರ್ಜೆಂಟ್ಗೆ ನಾವು ಎಲ್ಲಾದರೂ ಹೊರಟಿರ್ತೀವಿ ಅಂದರೆ ಒಂದು 10 to 15 ಮಿನಿಟ್ಸಲ್ಲೇ ರೆಡಿ ಆಗೋ ಥರ ಇರಬೇಕು. ಹಾಗಾಗಿ ನಾನು ಇದೇ ರೀತಿ ಸ್ಯಾರಿಗಳನ್ನ ಸರ್ಚ್ ಮಾಡ್ತಾ ಇರ್ತೀನಿ. ಇದ್ರದ್ದು ಬ್ಲೌಸ್ ಬಂದು ನೋಡಿ ಬಾಟಲ್ ಗ್ರೀನ್ ಕಲರ್ ಬಂದಿದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಬುಟ್ಟಾಸ್ ಬಂದಿದೆ ಮತ್ತು ಬಾರ್ಡರು ಸ್ಯಾರಿ ಬಾರ್ಡರ್ ಏನಿದೆ ಅದೇ ಡಿಸೈನ್ ಇದೆ. ಹಾಗಾಗಿ ಏನು ಬೇರೆ ಬ್ಲೌಸ್ ಹಾಕಿದ್ದೀವಿ ಅಂತ ಏನು ಅನಿಸೋದಿಲ್ಲ. ಇನ್ನು ಈ ಸ್ಯಾರಿ ಬಂದು ಇದು georgette material, easy to drape, ಈಸಿಯಾಗಿ ವಾಶ್ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಈ ಕಲರ್ ಕಾಂಬಿನೇಷನ್ ಅಂತೂ ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗೇ ಆಗುತ್ತೆ, ಯಾಕಂದರೆ ಪಿಕಾಕ್ ಕಾಂಬಿನೇಷನ್ ಇದು. ಈ ಸ್ಯಾರಿಲಿ ನೋಡಿ ಫ್ರೆಂಡ್ಸ್, ಹಾರಿಸಾಂಟಲ್ ಲೈನ್ಸ್ ಬಂದಿದೆ. ಇದು ಗೋಲ್ಡ್ ಕಲರ್ ಥರ ಅಲ್ಲ, ಸ್ವಲ್ಪ ಸಿಲ್ವರ್ ಕಲರ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಬಿಗ್ ಬಾರ್ಡರು ಕೆಳಗಡೆ ಬಂದಿದೆ, ಸ್ಮಾಲ್ ಬಾರ್ಡರು ಮೇಲ್ಗಡೆ ಬಂದಿದೆ. ತುಂಬಾ ಚೆನ್ನಾಗಿದೆ ಇದು ಕೂಡ. ಪಲ್ಲು ಡಿಸೈನು, ಪಲ್ಲು ಈ ಥರ ಬಂದಿದೆ ನೋಡಿ, ಚೆಕ್ಸ್ ಥರ ಬಂದಿದೆ. ತುಂಬಾ ಚೆನ್ನಾಗಿದೆ ಇದು, ತುಂಬ ಹೈಲೈಟಾಗಿ ಕಾಣಿಸುತ್ತೆ.
ತುಂಬಾ ಚೆನ್ನಾಗಿದೆ. ಇದು ಕೂಡ ಬ್ಲೌಸು ಗ್ರೀನ್ ಕಲರ್ ಬಂದಿದೆ. ನಾನು ಆಪೋಸಿಟ್ ಕಲರ್ ಏನಿದೆ ಆ ಕಲರ್ ಬಂದಿದೆ. ಇದನ್ನು ಇದೇ ರೀತಿಯಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಪಿಂಕ್ ಕಲರ್ ಬ್ಲೌಸನ್ನ ಹೇಗೆ ಸ್ಟಿಚ್ ಮಾಡಿಸಿದ್ದೀನಿ, ಇದನ್ನು ಹಾಗೇನೆ ಸ್ಟಿಚ್ ಮಾಡಿಸಿದ್ದೀನಿ. ಈ ಥರ ಲೈನ್ಸ್ ಬರೋದು ಈ ಥರನೇ ಸ್ಟಿಚ್ ಮಾಡಿಸಿದ್ರೆ ಸ್ವಲ್ಪ ಪಫ್ನ ಕೊಡಿಸ್ತೀನಿ ನಾನು. ಆ ಸ್ಯಾರಿನೂ ಬಂದು 1400. ಈ ಸ್ಯಾರಿನೂ ಬಂದು ರೀಸೆಂಟಾಗಿ ತೊಗೊಂಡಿದ್ದು ಆರ್ಗನ್ಸ ಸ್ಯಾರಿ. ಆರ್ಗನ್ಸದು ಒಂದು ಇತ್ತು ನನ್ನ ಹತ್ರ ಆಲ್ರೆಡಿ. ಈ ಥರ ಒಂದು ತೊಗೊಳ್ಳೋಣ ಅಂತ. ಇದಕ್ಕಿಂತ ಫಸ್ಟ್ ಒಂದು ತುಂಬಾ ಇಷ್ಟ ಆಯಿತು. ಅದು ನನ್ನ ಕಸಿನ್ ಇಷ್ಟಪಟ್ಲು ಅಂತ ಹೇಳ್ಬಿಟ್ಟು ಅವಳಿಗೆ ಕೊಟ್ಟು, ಅವಳು ಇದನ್ನು ಇಷ್ಟಪಟ್ಲು, ಇದನ್ನು ತೊಗೊಂಡೆ. ಬಟ್ ಓಕೆ, ಇದನ್ನು ಚೆನ್ನಾಗಿದೆ. ಇದನ್ನು ಅಷ್ಟೇ ನೋಡಿ, ಟೇಸಲ್ಸ್ನ ಕೊಟ್ಟಿದ್ದಾರೆ. ಇದು ಪಲ್ಲು ಈ ರೀತಿಯಾಗಿ ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ಲುಕ್ ಇದೆ. ಇದನ್ನು ಕೂಡ ಈಸಿಯಾಗಿ ವೇರ್ ಮಾಡ್ಬೋದು. ಸಿಂಗಲ್ ಪಿನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸಿಂಗಲ್ ಪಿನ್ ಮಾಡಿದ್ರೇ ಚೆನ್ನಾಗಿ ಅನಿಸುತ್ತೆ. ಯಾವಾಗಲೂ ಆರ್ಗನ್ಸ ಸ್ಯಾರೀಸ್ನ ಸಿಂಗಲ್ ಪಿನ್ನೇ ಮಾಡಬೇಕು, ಎಲಿಗೆಂಟಾಗಿ ಕಾಣಿಸುತ್ತೆ. ಇದ್ರ ಬ್ಲೌಸು ರನ್ನಿಂಗ್ ಬ್ಲೌಸ್ ಬಂದಿದೆ, ಬುಟ್ಟಾಸ್ ಥರ. ಅದನ್ನು ನಾನು ಸ್ಟಿಚ್ ಮಾಡಿಸ್ಲಿಲ್ಲ, ಬೇರೆ ಪೀಸಸ್ನೇ ತೊಗೊಂಡು ಸ್ಟಿಚ್ ಮಾಡಿಸಿದ್ದೆ. ಅದರಲ್ಲಿ ಫ್ಲೋರಲ್ ಪ್ರಿಂಟ್ಸ್ ಬಂದಿದೆಯಲ್ಲ, ಅದು ಪ್ರಿಂಟೆಡ್ ಅಲ್ಲ, ಥ್ರೆಡ್ ವೀವಿಂಗ್ಸಲ್ಲಿ ಬಂದಿದೆ. ಅದಕ್ಕೆ ನಾನು ಇದು ಮ್ಯಾಚ್ ಮಾಡೋಣ ಅಂತ ಹೇಳ್ಬಿಟ್ಟು ಪಿಂಕ್ ಕಲರ್ನ ತೊಗೊಂಡಿದ್ದೀನಿ. ಇದು ಥ್ರೆಡ್ಡಲ್ಲೇ ಬಂದಿರೋದು ಡಿಸೈನು. ನಿಮಗೆ ಕಾಣಿಸ್ತಿದೆಯಲ್ವೋ ಗೊತ್ತಾಗ್ತಿಲ್ಲ ನನಗೆ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದಂತೂ. ಇದು ಬುಟ್ಟ ಬುಟ್ಟಸ್ ಥರ ಬಂದಿದೆಯಲ್ಲ, ಇದು ಬ್ಲೌಸ್ ಮೆಟೀರಿಯಲ್ ಆಗಿರುತ್ತೆ. ಇದು ಎಕ್ಸ್ಟ್ರಾನೇ ಕೊಟ್ಟಿದ್ರು. ಬ್ಲೌಸ್ನ ಆಲ್ರೆಡಿ ಕಟ್ ಮಾಡಿಸಿದ್ದೀನಿ. ಇಲ್ಲಿಗೆ ಪೈ ಸಿಲ್ಕ್ಸಲ್ಲಿ ತೊಗೊಂಡಿರೋ ಸ್ಯಾರೀಸ್ ಮುಗೀತು. ಇದು ರತ್ನಮ್ ಸಿಲ್ಕ್ಸಲ್ಲಿ ತೊಗೊಂಡಿದ್ದು. ಇದು ತುಂಬ ಸಿಂಪಲ್ ಸ್ಯಾರಿ, ಜಸ್ಟ್ 790 ರುಪೀಸು, 800 ರುಪೀಸ್ ಆಗಿತ್ತು. ಇದು ಫುಲ್ ಪ್ಯೂರ್ಲಿ ಜಾರ್ಜೆಟ್ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ. ಅದು ಗೋಲ್ಡ್ ಕಲರ್ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಳ್ತೀನಿ ಸ್ಯಾರಿ ನಾನು. ಇದು ನನ್ನ ಫೇವ್ರೆಟ್ ಸ್ಯಾರಿ ಫ್ರೆಂಡ್. ಇದು ರಿಂಕಲ್ ಜಾರ್ಜೆಟ್ ಅಂತ ಮೆಟೀರಿಯಲ್ಲು, 790 ರುಪೀಸ್. ಇದು ಕೂಡ ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ತುಂಬ ಚೆನ್ನಾಗಿರೋ ಸ್ಯಾರಿ ಅಂತ ಹೇಳ್ಬೋದು. ಇದನ್ನು ರತ್ನಮ್ ಸಿಲ್ಕಲ್ಲಿ ತೊಗೊಂಡಿದ್ದೆ ನಾನು. ನಾನು ಯಾವಾಗಲೂ ಇಷ್ಟ ಆದರೆ ಫೋಟೋನ ತೆಗೆದ್ಬಿಟ್ಟು ಅವ್ರು ಇನ್ಸ್ಟಾದಲ್ಲಿ ಹಾಕಿದ ತಕ್ಷಣ ನಾನು ನನ್ನ ತಂಗಿಗೆ ಕಳಿಸ್ತೀನಿ. ಅವಳು ಮಿಷನ್ ಹಾಸ್ಪಿಟ್ಲಲ್ಲೇ ಇರೋದು, ಹಾಗಾಗಿ ಅಲ್ಲಿ ತಕ್ಷಣ ಹೋಗ್ಬಿಟ್ಟು ಅವಳು ತೊಗೊಳ್ತಾಳೆ. ಹಾಗಾಗಿ ನನಗೆ ಕಲರ್ ಆಪ್ಷನ್ನು ಬೇಗ ಸಿಕ್ಬಿಡುತ್ತೆ. ಇದು ನೋಡಿ ಫ್ರೆಂಡ್ಸ್, ಸೆರ್ಗು ಈ ಥರ ಡಿಸೈನ್ ಬಂದಿದೆ. ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು full sleeves T shirt material ಒಂದು ಬ್ಲೌಸ್ ಇದೆ ನನ್ನ ಹತ್ರ, ಅದಕ್ಕೆ ವೇರ್ ಮಾಡ್ತೀನಿ. ಕೆಲವೊಂದು ಸ್ಯಾರಿಗಳಿಗೆ ನಾನು ಬ್ಲೌಸ್ನ ಸ್ಟಿಚ್ ಮಾಡಿಸೋದಿಲ್ಲ, ಈ ರೀತಿಯಾಗಿ ಮ್ಯಾಚ್ ಮಾಡಿ ಹಾಕ್ಕೊಳ್ತೀನಿ. ಇದೂ ಅಷ್ಟೇ, ಇದನ್ನು ಫಸ್ಟ್ ತೊಗೊಂಡಿದ್ದು. ಇದು ರಿಂಕಲ್ ಜಾರ್ಜೆಟ್ಟೇನೆ. ಇದು 900 ರುಪೀಸ್ ಏನೋ ಆಗುತ್ತೆ ಫ್ರೆಂಡ್ಸ್ ಆಗಿತ್ತು. ತುಂಬಾ ಚೆನ್ನಾಗಿ ಬಂದಿದೆ. ಪ್ರಿಂಟ್ಸ್ ಅಂತೂ ತುಂಬ ಎಲಿಗೆಂಟಾಗಿ ಬಂದಿದೆ. ಮತ್ತು ಎಡ್ಜಸ್ನೆಲ್ಲ ಪೈಪಿಂಗ್ ಮಾಡಿದ್ದಾರೆ. ಇದೇ ಅದರ ಹೈಲೈಟು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ನೀಟಾಗಿ ಪೈಪಿಂಗ್ ಕೂರುತ್ತೆ ಅಂದರೆ ತುಂಬಾ ಚೆನ್ನಾಗಿದೆ ಇದು. ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇಷ್ಟ ಆಯಿತು ಅಂತ ತಗೊಂಡೆ. ನೀವು ಸೈಡಲ್ಲಿ ನೋಡ್ತಾ ಇರ್ಬೋದು ಫೋಟೋ, ಈ ರೀತಿಯಾಗಿ ವೇರ್ ಮಾಡಿದಾಗ ಕಾಣಿಸೋದು. ಇದರ ಬ್ಲೌಸ್ನ ಈ ರೀತಿಯಾಗಿ ಸ್ಟಿಚ್ ಮಾಡಿಸಿದ್ದೀನಿ. ನಾನು ಯಾವಾಗಲೂ ಹೇಳ್ತೀನಲ್ವ, ಬ್ಲೌಸ್ನ ಹೈನೆಕ್ಕೆ ಹಿಂದೆ ಸ್ಟಿಚ್ ಮಾಡಿಸೋದು. ಇದಕ್ಕೆ ಪೋಟ್ಲೀಸ್ ಥರ ಕೊಡಿಸಿದ್ದೀನಿ. ಇದು ಪೈಪಿಂಗ್ ಇರೋದ್ರಿಂದ ಸ್ಲೀವ್ಸ್ನ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಪ್ರಿನ್ಸಸ್ ಕಟ್ಟೆ ನಾನು ಯಾವಾಗಲೂ ಯೂಸ್ ಮಾಡೋದು, ಸ್ಟಿಚ್ ಮಾಡಿಸೋದು. ಈ ಸ್ಯಾರಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು Mysore silk imitation saree, just 1030 rupees ಆಗಿತ್ತು ಅಷ್ಟೇ. 1130ನೋ ಅಥವಾ 1030 ರುಪೀಸ್ ಆಗಿತ್ತು ಅಷ್ಟೇ ರತ್ನಮ್ ಸಿಲ್ಕಲ್ಲಿ ತೊಗೊಂಡಿದ್ದು. ಇದನ್ನು ಅಷ್ಟೇ ಇನ್ಸ್ಟಾದಲ್ಲಿ ಹಾಕಿದ ತಕ್ಷಣ ನಾನು ಫೋಟೋ ಕಳಿಸ್ಬಿಟ್ಟು ತೊಗೊಂಡಿದ್ದು. ಚೆಕ್ಸ್ ಚೆಕ್ಸ್ ಇದೆ, ಚೆಕ್ಸ್ ಅಂತ ಡಿಸೈನ್ ಬಂದಿದೆ. ನಿಮಗೆ ಸ್ಮಾಲ್ ಚೆಕ್ಸ್ ಬಂದಿರೋದ್ರಿಂದ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಾಗ್ತಿಲ್ಲ, ಬಟ್ ಇದೊಂಥರ ತುಂಬ ಚೆನ್ನಾಗಿದೆ. ಇದನ್ನು ಅಷ್ಟೇ ಬಾರ್ಡರು ಸಣ್ಣದಾಗಿ ಬಂದಿದೆ. ಪಲ್ಲು ನೋಡ್ತಾ ಇರ್ಬೋದು ನೀವು, ಚೆಕ್ಸ್ ಬಂದಿದೆ, ಲೈನ್ಸ್ ಬಂದಿದೆ, ತುಂಬ ಚೆನ್ನಾಗಿ ಅನಿಸ್ತಿದೆ. ಸೈಡಲ್ಲಿ ನೋಡ್ತಾ ಇರ್ಬೋದು, ವೇರ್ ಮಾಡಿದಾಗ ಈ ರೀತಿಯಾಗಿ ಅನಿಸುತ್ತೆ. ಬ್ಲೌಸ್ ಕೂಡ ಅಷ್ಟೇ, ಸೆರಗು ಯಾವ ಕಲರ್ ಬಂದಿದೆ ಅದೇ ಕಲರ್ ಕೊಟ್ಟಿದ್ದಾರೆ. ಲೈಟ್ ಪಿಂಕ್ ಕಲರ್ ಇದು, ತುಂಬ ಚೆನ್ನಾಗಿದೆ. ಇದಂತೂ ನನಗಂತೂ ತುಂಬ ಇಷ್ಟವಾದ ಸ್ಯಾರಿ ಇದು, ರತ್ನಮ್ ಸಿಲ್ಕಲ್ಲಿ ತೊಗೊಂಡಿರೋದ್ರಲ್ಲಿ. ಇದು ನಾನು ತೋರಿಸಿದ್ನಲ್ಲ ಫ್ರೆಂಡ್ಸ್, ಮಲ್ ಕಾಟನ್ ಥರ ಅಂತ ಹೇಳ್ಬಿಟ್ಟು ಶೈನಿಂಗ್ ಇರುತ್ತೆ ಇದು ಕಾಟನ್ನು. ಯಾವ ರೀತಿಯಾಗಿ ವೇರ್ ಮಾಡಿರ್ತೀವೋ ಅದೇ ರೀತಿಯಾಗಿರುತ್ತೆ. ತುಂಬ ಈಸಿಯಾಗಿ ವೇರ್ ಮಾಡ್ಬೋದು. ನೋಡ್ತಾ ಇರ್ಬೋದು ನೀವು, ಶೈನಿಂಗ್ ಥರ ಬರುತ್ತೆ. ನನಗೆ ಬ್ಲ್ಯಾಕ್ ಕಲರ್ ಸ್ಯಾರೀಸೇ ಯಾವಾಗಲೂ ಫೇವ್ರೇಟು, ಹಾಗಾಗಿ ಬ್ಲ್ಯಾಕ್ ಕಲರ್ ಸ್ಯಾರಿನೇ ತುಂಬ ಜಾಸ್ತಿ ಇರೋದು ನನ್ನ ಹತ್ರ. ಇದು ಈ ರೀತಿಯಾಗಿ ಬಂದಿದೆ ನೋಡಿ, ನೋಡಿದ ತಕ್ಷಣ ಇಷ್ಟ ಆಯಿತು. ಇದನ್ನು ಕೂಡ ಅಷ್ಟೇ, ನಾನು ಇನ್ಸ್ಟಾದಲ್ಲಿ ನೋಡಿ ಫೋಟೋ ಕಳಿಸಿ ನನ್ನ ತಂಗಿ ಕಲೆಕ್ಟ್ ಮಾಡ್ಕೊಂಡಿದ್ದು. ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಇಷ್ಟವಾದ ಸ್ಯಾರಿ ನನಗೆ ಇದು. ಜಸ್ಟ್ 790 ರುಪೀಸ್ ಅಷ್ಟೇ. 790 800 ರೇಂಜಲ್ಲೇ ತುಂಬ ಚೆನ್ನಾಗಿರೋ ಸ್ಯಾರಿ ಸಿಗುತ್ತೆ. ಆದರೆ ನಾವು ಸರ್ಚ್ ಮಾಡಿ ನೋಡಿ ತೊಗೊಳ್ಬೇಕಷ್ಟೇ. ಇದನ್ನು ಅಷ್ಟೇ ಎಷ್ಟು ಗ್ರ್ಯಾಂಡಾಗಿ ಎಲಿಗೆಂಟಾಗಿ ಕಾಣಿಸುತ್ತೆ. ಸ್ಮಾಲ್ ಫಂಕ್ಷನ್ಸ್ಗೆಲ್ಲ ಆರಾಮಾಗಿ ವೇರ್ ಮಾಡ್ಕೊಳ್ಬೋದು. ಇದು ಬಂದು ಇದೂ ಒಂದು 1 ಇಯರ್ ಆಗಿದೆ ತೊಗೊಂಡು. ವೆಲ್ವೆಟ್ ಬಾರ್ಡರ್ ಬರುತ್ತೆ, ತುಂಬ ಚೆನ್ನಾಗಿದೆ. ಆವಾಗ ಇದು ತುಂಬ ಟ್ರೆಂಡಲ್ಲಿತ್ತು. ಇವಾಗ ಇದ್ರದ್ದು ಕಾಪೀಸ್ ಎಲ್ಲ ಬಂದಿದೆ, ಅದಷ್ಟು ಚೆನ್ನಾಗಿಲ್ಲ. ಇದು ಪ್ಯೂರ್ಲಿ ಜಾರ್ಜೆಟ್ ಮೆಟೀರಿಯಲು, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಪಾರ್ಟಿ ವೇರ್ ಆಗಿ ಯೂಸ್ ಮಾಡ್ಬೋದು ಸ್ಯಾರಿನ, ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ಇದನ್ನು ಬ್ಲೌಸ್ನ ನಾನೇ ಇದನ್ನು ಎಂಬ್ರಾಯ್ಡ್ರಿಂಗ್ ಮಾಡ್ಕೊಂಡಿರೋದು. ಸ್ಟೋನ್ನ ಸ್ವಲ್ಪ ಸ್ಟಿಕ್ ಮಾಡಿಬಿಟ್ಟು ಸ್ವಲ್ಪ ಡಾಟ್ಸ್ನ ನಾನೇ ಹಾಕ್ಕೊಂಡಿರೋದಿದ್ದು. ಒಂದೆರಡು ದಿನ ಟೈಮ್ ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಬ್ಲೌಸು. ಹಿಂದೆ ಫುಲ್ಲು ಕ್ಲೋಸ್ನ ಕಿಟ್ಸಿ ಉಕ್ಸ್ನ ಹಾಕ್ಸಿದ್ದೀನಿ. ತುಂಬ ಚೆನ್ನಾಗಿದೆ ಇದು. ಇದು ನೋಡಿ friends, black colour saree, silver design ಬಂದಿದೆ. ಇದು ಏನು ಮಟೀರಿಯಲ್ ಅಂತ ನನಗೆ ಗೊತ್ತಾಗ್ತಿಲ್ಲ. ತುಂಬ ಚೆನ್ನಾಗಿದೆ. ಸ್ವಲ್ಪ ರಫ್ ಇದೆ ಇದು ಸ್ಯಾರಿ, ಬಟ್ ವೇರ್ ಮಾಡೋದು ಆಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ನಾನು ಬ್ಲೌಸ್ನ ಸ್ಟಿಚ್ ಮಾಡಿಸಿಲ್ಲ. ಇದು ರನ್ನಿಂಗ್ ಬ್ಲೌಸೇ ಬಂದಿತ್ತು, ಬ್ಲ್ಯಾಕ್ ಕಲರು. ಬ್ಲ್ಯಾಕ್ ಕಲರ್ ಬೇಡ ಅಂತ ಹೇಳ್ಬಿಟ್ಟು ಸಿಲ್ವರ್ ಬ್ಲೌಸ್ನ ಎಕ್ಸ್ಟ್ರಾ ಪೀಸ್ ತೊಗೊಂಡು ನಾನು ಸ್ಟಿಚ್ ಮಾಡಿಸಿದೆ. ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ.
ತುಂಬ ಇಷ್ಟ ಆಯಿತು ನನಗೆ ನೋಡಿದ ತಕ್ಷಣ. ಇದನ್ನು ಅಷ್ಟೇ ಇನ್ಸ್ಟಾದಲ್ಲಿ ನೋಡಿ ಫೋಟೋ ಕಳಿಸಿ ತಗೊಂಡಿದ್ದು. ಆಲ್ಮೋಸ್ಟ್ ಎಲ್ಲ ಸ್ಯಾರೀಸು ನಾನು ಅದೇ ರೀತಿಯಾಗಿ ಮಾಡಿರೋದು. ಇದು ಕೂಡ ಅಷ್ಟೇ, ಡೋಲಾ ಸಿಲ್ಕ್ಸ್ ಅಂತ ಫಸ್ಟ್ಗೆ ಇಂಟ್ರೊಡ್ಯೂಸ್ ಆಯಿತು ನೋಡಿ ಸ್ಯಾರಿ, ಡೋಲಾ ಸಿಲ್ಕ್ಸ್ ಅಂತ. ಆವಾಗ ನಾನಿದು ಫಸ್ಟ್ ಸ್ಯಾರಿ ತೊಗೊಂಡಿದ್ದು. ಇದರಲ್ಲಿ ಬೇರೆ ಕಲರೇ ನನಗೆ ಇಷ್ಟ ಆಯಿತು, ಆದರೆ ಕಲರ್ ಸಿಗಲಿಲ್ಲ ನನಗೆ. ಬಟ್ ಈ ಕಲರು ಚೆನ್ನಾಗಿದೆ. ಬಾರ್ಡರ್ ಮಾತ್ರ ಹಾರಿಸಾಂಟಲ್ ಲೈನಲ್ಲಿ ಬಿಗ್ ಬಾರ್ಡರು ಕೆಳಗಡೆ ಬರುತ್ತೆ, ಸ್ಮಾಲ್ ಬಾರ್ಡರು ಮೇಲ್ಗಡೆ ಬರುತ್ತೆ. ಮತ್ತು ಲೀಫ್ ಡಿಸೈನ್ ಕೊಟ್ಟಿದ್ದಾರೆ ಒಳಗಡೆ. ತುಂಬ ಸಾಫ್ಟಾಗಿ, ತುಂಬ ಶೈನಿಂಗ್ ಆಗಿ ತುಂಬ ಚೆನ್ನಾಗಿದೆ. ಇದು ಜಸ್ಟ್ ಪ್ರೈಸ್ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ, 640 ರುಪೀಸ್ ಅಷ್ಟೇ. ಇದು ಫಸ್ಟ್ ಬಂದಾಗ ಇದು ರೇಂಜ್ ಎಲ್ಲ ಜಾಸ್ತಿ ಇತ್ತು, ಇವಾಗೆಲ್ಲ ಆನ್ಲೈನಲ್ಲಿ ಕಡಿಮೆಗೆ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಇದು ಫುಲ್ ಸ್ಯಾರಿ ಫೋಟೋ ಇಲ್ಲ, ಈ ರೀತಿಯಾಗಿ ಕಾಣಿಸುತ್ತೆ. ಈ ಸ್ಯಾರಿ ಬ್ಲೌಸ್ ಬಂದು ರನ್ನಿಂಗ್ ಬ್ಲೌಸ್ ಬಂದಿದೆ. ಇದೊಂಥರ ಮರೂನ್ ಕಲರ್ ಇದೆ, ರೆಡ್ ಕಲರ್, ರೆಡ್ ಮರೂನ್ ಥರ. ಇದು ವಿ ನೆಕ್ಕು ಬಾರ್ಡರ್ನ ಕೊಡಿಸಿದ್ದೀನಿ. ಸ್ಲೀವ್ ಈ ಥರ ಲೈನ್ಸ್ ಬಂದಾಗ ಸ್ಲೀವ್ಸ್ಗೆ ಹಾಕ್ಸೋದು ಚೆನ್ನಾಗಿ ಕಾಣಿಸುತ್ತೆ ಅಂತ ನನ್ನ ಭಾವನೆ. ನಿಮಗೂ ಇದೇ ಥರ ಇಷ್ಟ ಆದರೆ ಈ ಥರನೇ ಸ್ಟಿಚ್ ಮಾಡಿಸ್ಬೋದು. ಇದೂ ನನ್ನ favourite sari, sky blue colour ಇದೆ, ಡಾರ್ಕ್ ಸ್ಕೈ ಬ್ಲೂ ಕಲರು, ತುಂಬ ಚೆನ್ನಾಗಿದೆ. ಇದು ಜಾರ್ಜೆಟ್ ಬನಾರಸಿ ಮಟೀರಿಯಲ್ಲು, ತುಂಬ ಚೆನ್ನಾಗಿ ಎಲಿಗೆಂಟಾಗಿದೆ. ಉಟ್ಕೊಂಡ್ರೆ ಯಾವ ರೀತಿಯಾಗಿ ಉಟ್ಕೋತೀವಿ ಅದೇ ರೀತಿಯಾಗಿರುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ ಇದು, ತುಂಬಾ ಚೆನ್ನಾಗಿದೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸನ್ನು ಕೊಟ್ಟಿದ್ದಾರೆ, navy blue colour, dark navy blue ಕೊಟ್ಟಿದ್ದಾರೆ. ಇದ್ರ ಬಾರ್ಡರ್ ಏನಿದೆ ಅದೇ ರೀತಿಯಾಗಿ ಬ್ಲೌಸ್ಗೆ ಕೊಟ್ಟಿದ್ದಾರೆ. ಸಿಲ್ವರ್ ಬುಟ್ಟಾಸ್ ಇದೆ. ಕಾಂಟ್ರಾಸ್ಟ್ ಇದ್ರೇ ಕೆಲವೊಂದು ಚೆನ್ನಾಗಿ ಅನಿಸುತ್ತೆ. ಒಂದೊಂದು ಸಲ ನಾನು ಇದಕ್ಕೆ ಸಿಲ್ವರ್ ಕಲರು ಸ್ಲೀವ್ಲೆಸ್ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ, ಅದನ್ನು ಕೂಡ ವೇರ್ ಮಾಡ್ತೀನಿ. ಇದ್ರ ಪ್ರೈಸ್ ಬಂದು 2650 ರುಪೀಸ್ ಏನೋ. ಇದು ರತ್ನಂ ಸಿಲ್ಕಲ್ಲೇ ತೊಗೊಂಡಿದ್ದು. ಫಸ್ಟ್ ಮೈಸೂರು ಕ್ರೇಪ್ ಸ್ಯಾರೀಸ್ ಎಲ್ಲ ಸ್ಟಾರ್ಟ್ ಆಯ್ತಲ್ಲ, ಇಮಿಟೇಷನ್ ಸ್ಯಾರಿಗಳು, ಆವಾಗ ನಾನು ತಗೊಂಡಿದ್ದು. ಇದು ಒಂದು 2.5 ಇಯರ್ಸ್ ಆಗಿದೆ. ತುಂಬಾ ಚೆನ್ನಾಗಿದೆ. ಪ್ಯೂರ್ಲಿ ಶಿಫಾನ್ ಜಾರ್ಜೆಟ್ ಥರ ತುಂಬ ಚೆನ್ನಾಗಿದೆ ಮಾತ್ರ ಮಟೀರಿಯಲ್ಲು. 1 ಇಂಚ್ ಬಾರ್ಡರು ಮೈಸೂರು ಕ್ರೇಪ್ ಸ್ಯಾರಿನೇ ತೊಗೊಳ್ಳೋಣ ಅಂತ ಸರ್ಚ್ ಮಾಡಬೇಕಾದ್ರೆ, ಬೇಡ ಅಷ್ಟೊಂದು ದುಡ್ಡಿಂದೆಲ್ಲ ಏನಕ್ಕೆ, ನಾನು ಒಂದು ಸಲ ಉಡ್ತೀನಿ ಮತ್ತೆ ಉಡೋಕೆ ಇಂಟ್ರೆಸ್ಟೇ ಬರೋದಿಲ್ಲ, ಹಾಗಾಗಿ ಇದನ್ನೇ ತೊಗೊಂಡೆ. ಇದನ್ನು ಅಷ್ಟೇ ತುಂಬ ಲೈಟ್ ವೆಯ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ಕಲರ್ ಅಂತೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸಿಂಪಲ್ ಸ್ಯಾರಿನೇ ಎಲ್ಲರೂ ಕೂಡ ಇಷ್ಟಪಡೋದು ಇವಾಗ. ಯಾರು ಗ್ರ್ಯಾಂಡಾಗಿ ರೇಷ್ಮೆ ಸ್ಯಾರೀಸ್ ಎಲ್ಲ ಯಾರೂ ಇಷ್ಟಪಡೋದಿಲ್ಲ ಇವಾಗ. ಇದ್ರ ಬ್ಲೌಸು ಈ ರೀತಿಯಾಗಿ ಬಂದಿದೆ, ಬುಟ್ಟಾಸ್ ಬಂದಿದೆ, ತುಂಬ ಚೆನ್ನಾಗಿದೆ ರನ್ನಿಂಗ್ ಬ್ಲೌಸು. ಇದಕ್ಕೆ ಒಂದು ಸಿಂಗಲ್ ಬಟನ್ ಹಿಂದೆ ಡಿಸೈನ್ ಕೊಡಿಸ್ಬಿಟ್ಟು ಈ ಥರ ಬೋಟ್ ನೆಕ್ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಇದಕ್ಕೆ ಬೇಕಂದರೆ ನೀವು ಗೋಲ್ಡ್ ಕಲರ್ ಬೇಕಾದರೆ ಯೂಸ್ ಮಾಡ್ಬೋದು. ಇದನ್ನು ನಾನು ಶಾಪ್ ವಿಸಿಟ್ ಮಾಡಿದಾಗಲೇ ತೊಗೊಂಡಿದ್ದು. ಇದೇನೋ ಕ್ರಶ್ ಶಿಫಾನ್ ಅಂತನೋ ಏನೋ ಸ್ಯಾರಿ ಮೆಟೀರಿಯಲ್ಲು, ನನಗೆ ಅಷ್ಟಾಗಿ ಗೊತ್ತಿಲ್ಲ. ಇದನ್ನು ಕೂಡ ಬಾರ್ಡರಲ್ಲಿ ಟೆಸಲ್ಸ್ನ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಪಾರ್ಟಿ ವೇರು. ಇದಕ್ಕೆ ಬ್ಲೌಸ್ ಪೀಸು ಬ್ಲೌಸ್ ಆಗಲಿ ಯಾವುದು ಬರೋದಿಲ್ಲ, ಜಸ್ಟ್ ಸ್ಯಾರಿ ಅಷ್ಟೇ. ಇದು 1100 ಅನಿಸುತ್ತೆ ತಗೊಂಡಿದ್ದು. ತುಂಬಾ ಚೆನ್ನಾಗಿದೆ. ಪಾರ್ಟಿ ವೇರ್ ಆಗಿ ಯೂಸ್ ಮಾಡ್ಕೊಳ್ಬೋದು ನೀವು. ಯಾವ ರೀತಿಯಾದ ಬ್ಲೌಸ್ ಬೇಕಾದರೂ ನೀವು ಮ್ಯಾಚ್ ಮಾಡ್ಕೊಳ್ಬೋದು. ಲಾಸ್ಟ್ ವಿಸಿಟ್ ಮಾಡಿದ್ದು. ಇದಾದಮೇಲೆ ನಾನು ಯಾವ ಸ್ಯಾರೀಸ್ಗಳನ್ನು ಅಲ್ಲಿಂದ ಪರ್ಚೇಸ್ ಮಾಡಿಲ್ಲ. ಇವಾಗ ಒಂದು 6 ಮಂತ್ಸ್ ಆಯಿತು ಇದನ್ನು ತಗೊಂಡು. ಕಾಟನ್ ಸ್ಯಾರಿ ತುಂಬಾ ಚೆನ್ನಾಗಿದೆ. ಇದು ಡಬಲ್ ಶೇಡ್ ಕಲರಲ್ಲಿ ಬರುತ್ತೆ. ಇದು ಕ್ರೀಮ್ ಕಲರಲ್ಲಿ ಡಿಸೈನ್ಸ್ನ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಅದು ಫುಲ್ ಥ್ರೆಡ್, ಅದು ಪ್ರಿಂಟ್ ಆಗಲಿ ಅಥವಾ ಏನೋ ಇದು ಅದಾಗಲಿಲ್ಲ, ಪ್ರಿಂಟಿಂಗ್ ಅಲ್ಲ, ಇದು ತುಂಬಾ ಥ್ರೆಡ್ಡಲ್ಲಿ ಕೊಟ್ಟಿರೋದು, ಎಂಬ್ರಾಯ್ಡ್ರಿ ಥರ. ಇದು ತುಂಬಾ ಚೆನ್ನಾಗಿದೆ, ತುಂಬ ಲೈಟ್ ವೇಟ್ ಇದೆ. ನಾವು ಯಾವ ರೀತಿಯಾಗಿ ನರ್ಗೆನ ಮಾಡ್ತೀವಿ ಅದೇ ರೀತಿಯಾಗಿರುತ್ತೆ. ತುಂಬ ಚೆನ್ನಾಗಿದೆ ಇದು. ಎಡ್ಜಸ್ಸಲ್ಲಿ ಟೆಸಲ್ಸ್ನ ಕೊಟ್ಟಿದ್ದಾರೆ. ಇದು ಕೂಡ ಫಿನಿಶಿಂಗ್ ಆಗಿ ಚೆನ್ನಾಗಿ ಬಂದಿದೆ. ಇದರ ಬ್ಲೌಸ್ನ ನಾನು ಸ್ಟಿಚ್ ಮಾಡಿಸಿಲ್ಲ, ರನ್ನಿಂಗ್ ಬ್ಲೌಸ್ ಬಂದಿತ್ತು, ಅದಕ್ಕೆ ಇದನ್ನು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಇದನ್ನು ಇನ್ಸ್ಟಾಗ್ರಾಮಲ್ಲಿ ಡ್ರೇಪ್ ಮಾಲ್ ಅಂತ ಒಂದು ವೆಬ್ಸೈಟ್ ಇದೆ, ಅದರಲ್ಲಿ ನಾನು ಒಂದು ಸ್ಯಾರಿ ಮತ್ತು ರೆಡಿ ಬ್ಲೌಸ್ನ ತರಿಸ್ಕೊಂಡಿದ್ದೆ. ಇದು ಎಂಬ್ರಾಯ್ಡ್ರಿಂಗ್ ಆಗಿರುತ್ತೆ, ಫುಲ್ಲು ರೆಡಿ ಸ್ಟಿಚ್ಡ್ ಬ್ಲೌಸ್ ಬಂದಿತ್ತು, ಅದನ್ನು ಇದಕ್ಕೆ ನಾನು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ತೋರಿಸಿದ್ನಲ್ಲ ಆ ಸ್ಯಾರಿ ಮತ್ತು ಈ ಸ್ಯಾರಿನ ಒಟ್ಟಿಗೆ ತೊಗೊಂಡಿದ್ದು. ಇದೂ ಅಷ್ಟೇ ಥ್ರೆಡ್ ವೀವಿಂಗ್ಸಲ್ಲಿದೆ, full all over sari body ತುಂಬಾ ಚೆನ್ನಾಗಿದೆ. ಇದು ಕೂಡ ತುಂಬ ವೆಯ್ಟ್ ಇದೆ ಅದಕ್ಕಿಂತ ಇದು. ಇದೂ ಅಷ್ಟೇ ಟೆಸಲ್ಸ್ನ ಕೊಟ್ಟಿದ್ದಾರೆ. ಇದೊಂಥರ ಲೆನಿನ್ ಕಾಟನ್ ಅಂತ ಹೇಳ್ತಾರಲ್ಲ ಆ ರೀತಿಯಾದ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ. ಇದೆಲ್ಲ ಫುಲ್ಲು ಥ್ರೆಡ್ಡು, ಏನು ವೇವ್ಸ್ ಲೈಕ್ ಇದೆಯಲ್ಲ ಜಿಗ್ಜಾಗ್ ಲೈಕ್, ಅದೆಲ್ಲ ಫುಲ್ಲು ಥ್ರೆಡ್ಡು, ತುಂಬ ಚೆನ್ನಾಗಿದೆ. ಇದನ್ನು ನಾನು ಇದಕ್ಕೂ ಕೂಡ ರನ್ನಿಂಗ್ ಬ್ಲೌಸ್ ಬಂದಿದೆ. ಇದನ್ನು ಬ್ಲ್ಯಾಕ್ ಕಲರ್ ಬ್ಲೌಸ್ಗೆ ನಾನು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ನನ್ನ ಟೀ ಶರ್ಟ್ಗೆ ಎಷ್ಟು ನೀಟಾಗಿ ಮ್ಯಾಚ್ ಆಗ್ತಿದೆ ಅಂತ ಹೇಳಿಬಿಟ್ಟು. ಇದೇ ರೀತಿಯಾದ ಸ್ಯಾರೀಸ್ಗಳನ್ನ ನಾನು ಕೆಲವೊಂದು ಬ್ಲೌಸಸ್ನ ಎಕ್ಸ್ಟ್ರಾ ಬ್ಲೌಸಸ್ನ ಇಟ್ಕೊಂಡಿದ್ದೀನಿ, ಅದಕ್ಕೆ ಮ್ಯಾಚ್ ಮಾಡ್ಕೊಳ್ತೀನಿ. ಎಲ್ಲ ಸ್ಯಾರೀಸಿಗೂ ನಾನು ಬ್ಲೌಸಸ್ನ ಸ್ಟಿಚ್ ಮಾಡ್ಸೋಕೆ ಹೋಗೋದಿಲ್ಲ. ನಿಮಗೊಂದು ಟಿಪ್ಸ್ ಹೇಳ್ತೀನಿ. ಕೆಲವೊಬ್ಬರು ನೆಟ್ಟೆಡ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕು, ಎಲ್ಲ ಸ್ಯಾರೀಸ್ಗೆ ಮ್ಯಾಚ್ ಆಗೋವಂಥದ್ದು, ಬ್ಲ್ಯಾಕ್ ಕಲರು ಅಥವಾ ರೆಡ್ ಕಲರು ವೈಟ್ ಕಲರ್ ಅಂತ ಅಂದ್ಕೊಂಡಿರ್ತಾರೆ. ಅದಕ್ಕೆ ನಾನು ಇದೊಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಕೆಲವು ಶಾಪ್ಗಳಲ್ಲಿ ಹೋಗಿ ಬೈ ಮಾಡಬೇಕು ಅಂತ ಹೇಳಿದ್ರೆ ಕಾಸ್ಟ್ಲಿ ಆಗುತ್ತೆ ನೆಟೆಡ್ ಪೀಸಸ್ಸು. ಇದು ನಾನು ಮೀಶೋದಲ್ಲಿ 160ಗೇನೋ ತರಿಸ್ಕೊಂಡಿದ್ದು, ಅದೇ ಥರ ಪೀಸ್ನ ತರಿಸ್ಕೊಂಡು ಸ್ಟಿಚ್ ಮಾಡಿಸಿದ್ದೀನಿ. ವೈಟ್ ಕಲರ್ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಬ್ಲೌಸಸ್, ನೆಟೆಡ್ ಬ್ಲೌಸಸ್ ಸಿಗುತ್ತಲ್ಲ ಫ್ರೆಂಡ್ಸ್, ನೆಟೆಡ್ ಸ್ಯಾರಿಗಳು ಅವಾಗೆಲ್ಲ ಟ್ರೆಂಡಿಂಗ್ ಇತ್ತು. ಈ ಥರ ಸೈಡಲ್ಲಿ ನಾನು ಬ್ಯಾಕ್ ಡಿಸೈನ್ನ ಈ ಥರ ಕೊಡಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ಎಂಬ್ರಾಯ್ಡ್ರಿಂಗ್ ಬಂದಿರೋದ್ರಿಂದ ನನಗೆ ಅದಕ್ಕೆ ಲೈನಿಂಗ್ ಕೊಡಿಸಿಲ್ಲ. ಈ ಬ್ಲೌಸು ನಾನು ಇಳಕಲ್ ಸ್ಯಾರಿಗೆ ತಗೊಂಡಿದ್ದು. ಬ್ಲೌಸ್ನ ಸ್ಟಿಚ್ ಮಾಡಿಸಿ ನಾನೇ ವರ್ಕ್ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದು ನಾನು ಮದುವೆಯಲ್ಲಿ ಬ್ಲೌಸ್ಗೆ ವರ್ಕ್ ಮಾಡಿಸಿದ್ದು. ಯೂಶ್ವಲಿ ನಾನು ಯಾವುದೇ ಬ್ಲೌಸ್ಗೆ ವರ್ಕ್ ಮಾಡಿಸೋದಿಲ್ಲ, ಡಿಫ್ರೆಂಟಾಗಿ ಡಿಫ್ರೆಂಟ್ ಡಿಸೈನ್ಸ್ನ ಸ್ಟಿಚ್ ಮಾಡಿಸ್ತೀನಿ ಅಷ್ಟೇ. ನಾನು ಯಾವ ರೀತಿಯಾಗಿ ಸ್ಯಾರಿನ ಫೋಲ್ಡ್ ಮಾಡಿರ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈಸಿ ವೇ ಇದು, ತುಂಬಾ ಸ್ಪೇಸ್ನ ಉಳಿಸುತ್ತೆ.
ಸ್ಪೇಸ್ ಕಡಿಮೆ ಬೇಕಾಗತ್ತೆ ಈ ರೀತಿಯಾಗಿ ಫೋಲ್ಡ್ ಮಾಡಿಡೋದ್ರಿಂದ. ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಹ್ಯಾಂಗರ್ಗೆ ಹಾಕಿಡೋದ್ರಿಂದ ಮಾರ್ಕಿಂಗ್ ಆಗೋದು ಅಥವಾ ಭಾರಕ್ಕೆ ಸ್ಯಾರಿ ಹಾಳಾಗ್ಬೋದು. ಈ ರೀತಿಯಾಗಿ 3 ಫೋಲ್ಡ್ನ ಮಾಡಿಕೊಂಡು ಫಸ್ಟ್ನೇದು ಬಾರ್ಡರ್ ಸೈಡ್ಗೆ ಈ ರೀತಿಯಾಗಿ ಬ್ಲೌಸ್ನ ಇಟ್ಬಿಟ್ಟು ಇನ್ನು ಉಳಿದಿರೋಂಥ ಸ್ಯಾರಿ ಪಾರ್ಟ್ನ ಅದರೊಳಗಡೆ ಸೇರಿಸಿದ್ರೆ ಇಷ್ಟು ನೀಟಾಗಿ ಸ್ಯಾರಿನ ಇಡ್ಬೋದು. ಇದು ಬಿದ್ರೂ ಏನು ಬಿಚ್ಕೊಳ್ಳೋದಿಲ್ಲ. ಎಲ್ಲ ಸ್ಯಾರೀಸ್ನೂ ನಾನು ಅದೇ ರೀತಿಯಾಗಿ ಮಾಡಿರೋದು. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಲೈಕ್ ಆಗಿದೆ, ಕೆಲವೊಂದು ಟಿಪ್ಸ್ಗಳು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋ.